ನಾ ಹೆಚ್ಚಿನಕಿ ನೀ ಹೆಚ್ಚಿನಕಿ ಯಾಕೆ ತರಬಾರದು ನಾವ?
ಹೌದು ಹೌದ್ರಿ ಅವ್ವ.
ಬಂಗಾರ ನಮಗ ಸಿಗುತ್ತೈತಿ.
ಓ ಗೌಡ ಕುಲಕರ್ಣಿ ವಾಲಿಕಾರಿಗೆ
ಯಾರ್ಲಾನ ಹೇಳಕತ್ರ ಗೌಡ್ ಹೆಂಡತಿ ಅಂದಳತ್ರಿ ಮನ್ಯಾಗ.
ಏನಂತೇವ?
ಮೊದಲ ಸೂಚು ಕೊಟ್ಟು ಬರೋ ಪತ್ತಾರಿಗೆ ನನ್ನ ಹೊರತು ಯಾವ್ದು ತೆರಿದಿಕ್ಕಿ ಬಾರಿಗೆ ಮನಿ ಬಿಟ್ಟು ಎಂದು ಹೊರಗೆ ನಾವು ಹೋಗಿಲ್ಲ, ಮತ್ತವ್ರನ್ನ ಕಣ್ಣು ಎತ್ತಿ ನೋಡಿಲ್ಲ.
ಹೌದಿಲ್ಲ. ಹಾ ಹೌದು ಹೌದವ್ವ. ನೋಡಿಲ್ಲ.
ಬಂಗಾರ ಬರೋದು ನಮಗೈತಿ. ಮೊದಲ ಪತ್ತಾರಿಗೆ ಹೇಳಿ ಬಾ ಏನಂತ ಹೇಳಿ.
ಏನಂತೇವ?
ಏಕ್ ಸಾರ ಬೋರ್ಮಾಳ ಲಕ್ಷ್ಮೀ ಸರ ಬೋರ್ಮಾಳ ಟಿಕ್ಕಿ ಸರ ಇವೆಲ್ಲ ಮಾಡ್ಲಕ್ಕೆ ಹೇಳ ಅವಂಗ.
ಹೌದು ಹೌದು ಹೌದಿಲ್ಲ.
ಬಂಗಾರ ತರಕಿದನ್ನಿ ಅಗಸಿಯಾಗಿಂದ ಇದು ಒಳಗಿತ್ತಲ್ರಿ.
ಏ ಒಳಗ ನಾನೇ.
ಇದನ್ನ ಕೂತು ಕೇಳತ್ತಿದ್ದು ಕುಲಕರ್ಣಿ ಬಾಗಿಲು ಹೊರಗೆ ಬಂದಿದ್ದವ.
ಹೌದವ್ವ.
ಹಾವಂದ ಗೌಡ್ ಹೆಂಡ್ತಿನ ಇಟ್ಟತ್ತಾಳಂದ್ರ ನನ್ನ ಹೆಂಡತಿ ಅಡಿಗೆ ಮನೆ ಅಲ್ಲ, ಹೊರಸಲಾನ ನೋಡಿಲ್ಲ ಹೊರಗಿಂದ.
ಹಾ ಹಾ ಹೌದು, ಬಿಸಿಲನ್ನ ಕಂಡಿಲ್ಲ ಆಕಿ.
ಈಕಿಕ್ಕೆ ಡಬಲ್ ಬಂಗಾರ ಬರ್ತೈತಿ ನನಗತಿ ಇವ.
ಹಾ
ಮನ್ಯಾಗ ಹೋಗಿ ನಾವ್ದಾರ ಹೇಳ್ತಾನ, ಕೂಸಿನ ಒಗದ್ ಹೋಗ ಬೆಂಕಿ ಹಚ್ಚಲಿ ಅದ್ರ ಮಾರಿಗೆ.
ಹಾ ಏನಂತೇವ? ಹ್ಞೂ ಅದು ಬೇಕಾಗಿಲ್ಲ.
ಬಂಗಾರ ತೊಗೊಂಬರೋಗ ಮೊದಲು ಅಂತ ಬಂಗಾರ ತಂದ್ರೆ ಇಂಥ ಕೂಸುಗಳು ಎಟ್ಟು ಆತವ ನಮ್ಮ ಮನ್ಯಾಗ ಅಂದವ.
ಹೌದು ಹೌದು. ಹ್ಞೂ ಗೌಡ.
ಮೊದಲು ಬಂಗಾರ ತಗೊಂಡು ಬಾ.
ಹ್ಞೂ ಹ್ಞೂ ಖರೆ ಐತಿ.
ಯಾವ ಇನಾಮದಾರ ಅಂದ ತಕ್ಷಣ ಹೋದ್ರೆ ಎಲ್ಲಾರು ನಾ ಹೆಚ್ಚು ನೀ ಹೆಚ್ಚು.
ಹಾ ಹೋಗಿ.
ಅದ ಊರಾಗ ಪತ್ತಾರ ಪಾರ ಹೋಗ್ಬೇಕಿದ್ದಳತ್ರಿ.
ಹಾ ಇದ್ದಳ್ರ ಪಾರವಕ್ಕ
ಆಕೆ ಪಾರವಕ್ಕ ಸುಮ್ಕೊಂಡ್ರಿಲ್ರಿ ಆಕಿ.
ಏನ್ ಮಾಡ್ತಾಳ?
ಆಕೆ ಅಂದಳತ್ತ, ನೀವ್ಯಾನ ತರ್ತೀರಿ ಬಂಗಾರ ಹತ್ತು ಮತ್ತೆ ಇವರೆಲ್ಲ ಹೋದವ್ರು ನಿತ್ತಾರು.
ಹಾ ಹೌದು.
ಕೈಯಾಗ ಸೀರೆ ನೀರು ಇಡೋದು ದಾಣ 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 ಓಡಿ ಹೋಗಿ ಅಗಸಿ ಕೈ ಹಚ್ಚಿದ್ರೆ ಬೆಂಕಿ ಬಿಟ್ಟಿತ್ತು, ಸುಟ್ಟ ಹೋಗಿತ್ತ ಜಾಗದ ಮ್ಯಾಗ ನಿಂದ್ರಿಸಿ.
ಹಾ ಹೌದ್ರಿ. ಹೌದು ಹೌದು.
ಜಾಗದ ಮ್ಯಾಗ ಸುಟ್ಟ ಬೂದಿಯಾಗಿ ಬಿದ್ರ ಯಾರಿಗೆ ಬಂಗಾರ ಸಿಗಲಿಲ್ಲ.
ಹಾ ಸಿಗಲಿಲ್ಲ ಇವ.
ಗೌಡ್ನ ಹ್ಯಾಂತಿಗೆ ಸಿಗಲಿಲ್ಲ, ಇನಾಮದವ್ರನ್ನ ಹ್ಯಾಂತಿಗೆ ಸಿಗಲಿಲ್ಲ. ಯಾಕೆ ಸಿಗಲಿಲ್ಲ?
ಯಾಕೆ ಸಿಗಲಿಲ್ರಿ?
ಇವ್ರ ಒಳಗ ನಾನೇ ಹೊಕ್ಕಿತ್ತು ನೋಡ, ನಾ ಅಂದವ್ರಿಗೆ ಬಂಗಾರ ಸಿಗಂಗಿಲ್ಲ.
ಹೌದು ಹೌದು.
ನಾನೇ ತೆರಿತನತ್ತ ನಾನೇ ಇದ್ದವರಿಗೆ ನೀನ ಅಂತ ಹೇಳಿ ಎಷ್ಟು ದಿವಸ ನಡಿತೀವಲ್ಲ, ಜಗತ್ತಿನೊಳಗೆ ಹೆಸರು ಗಳಿಸ್ತೀವ.
ಹಾ ಹೌದು.
ನಾನೇ ಅಂತ ಹೇಳಿ ನಾನು ನಾನು ಅಂದ್ರ ಬಂಗಾರ ಅಲ್ಲಿ ಮಂದಿ ಸಹಿತ ಸನಿ ಹಾಯಂಗಿಲ್ಲ.
ಹಾ ಎಲ್ಲಿದೇವ?
ಅದಕ್ಕೆ ಸೊಕ್ಕೈತಿ ಬಿಡು, ಅದನ್ನೇನು ಮಾತಾಡಿಸ್ತೀಯತ್ತಾರ.
ಹೌದು ಹೌದೇವ.
ಹಂಗ ನಾ ಅಂಬೋ ಹಂಕಾರದಿಂದ ಇವ್ರು ಮೂರು ಮಂದಿ ಒಳಗಾಗ್ಲಿ ಇವ್ರ ಒಳಗೆ ಯಾರು ಹಾದ್ರ ಮಾಡಿದ್ದಿಲ್ಲ.
ಹಾ ಹೌದ್ರಿ.
ಆದರೂ ನಾನು ಹಂಕಾರದಿಂದ ಇವ್ರಿಗೆ ಬಂಗಾರ ಸಿಗಲಿಲ್ಲ.
ಹೌದು ಹೌದಲ್ಲ.
ಅವ್ರೇನ ಹಾದ್ರ ಮಾಡಿದ್ದಿಲ್ಲ, ಆದ್ರೆ ನಾನು ಅಹಂಕಾರದಿಂದ ಅವ್ರಿಗೆ ಬಂಗಾರ ಸಿಗಲಿಲ್ಲ.
ಇಲ್ಲ. ಹೌದಲ್ಲ.
ಇದನ್ನ ಏನು ಪತ್ತಾರ ಪಾರ ಒಬ್ಬಾಕಿ ಸುಟ್ಕೊಂಡ ಸತ್ರಳ.
ಸತ್ತಳ.
ಇದನ್ನ ಯಾರು ಕುತ್ಕೊಂಡು ಎಲ್ಲ ನೋಡಿದ್ದಿಲ್ಲ ಅವು ಹಿಂದೆ.
ಹ್ಞೂ ಎಲ್ಲ ಸಭಾ ಕೂತಂಗೆ ಕೂತಿರ್ತು.
ಇವು ಮುಕ್ಕಳಿ ಕಾಲಚ್ಚಿ ಮನೆಗೆ ಓಡ್ತಿದ್ದು ಹೋತಿ ಒತ್ತಾಟಿಗೆ.
ಹ್ಮ್
ಬಹುಶಃ ಆಗಸಿ ಆರ ಬೀಡೈತಿ ಅನ್ನುವ ಅದಕ್ಕೆ ಡಂಗ್ರ ಹೊಡಿಸ್ಯಾರು ನಮ್ಮನ್ನ ಓದ ಒಳಗೆ ತುರುಕಾವ್ದಾರ ಅದ್ರೊಳಗೆ ಬೆಂಕಿಯಾಗ.
ಹೌದು ಹೌದು.
ಅದಕ್ಕೆ ಡಂಗ್ರ ಹೊಡಿಸ್ಯಾರ ಯವ್ವ ನಂಬಬಾರದು ನಮ್ಮವ್ರನ್ನ ಒಟ್ಟ ಅಂದ್ರತೀವ್ರು ಹೋಗಿದಾರ.
ಹ್ಞೂ ನಾವು ಹೋಗಿ ಅಲ್ಲಿ ಸಾತಿಗಿದ್ದೆವು.
ಅದಕ್ಕೆ ಯಾಳ ಸರಳ ನಮ್ಮ ಗೋಳದೇವರ ಬಲ್ಲ ಕಾಳ ಕರ್ಕೊಂಡ ಬಂದಿತ್ರಿ ನಮಗ.
ಹೌದು ಹೌದ.
ನಂಬಿ ಹೆಂಗ ಇಡಬೇಕ ನಮ್ಮ ಅವ್ರ ಮ್ಯಾಗ.
ಖರೆ ಐತೆವ.
ಹೋದ ನುಗಸೆತ್ತಿದ್ರ ನಮ್ಮನ್ನ ಅಗಸ್ಯಾಗ.
ಅಗಶ್ಯಾಗ ಹೌದಲ್ಲ.
ಕಂಡ್ರಿಗೆ ಹೇಳ್ತಾರ, ಬಂಗಾರ ಬಂಡಿಗೆ ಹೋದ ಬೆಂಕಿ ಹಚ್ಚಲೇವ ಪತ್ತಾರ ಪಾರ ಸತ್ತಳ ಆಸೆ ಮಾಡಿ ಎಂತಿಂತವ್ರಿಗೆ ಆಗಿಲ್ರಿ ದಗದ.
ಹೌದು ಹೇಳ್ತಾರಲ್ಲ. ಹಾ ಹೌದು. ಮೊದಲ ಇವ್ರಿಗೆ
ಇದು ಯಾಕೆ ಬಂಗ ಕೀಲಿ ತೆಗಿಲಿಲ್ಲ?
ಯಾಕ್ರಿ?
ನೀಲಾವತಿ ಮೇಲೆ ಕೂತಿತ್ತಲ್ಲ ಹಾದ್ರ ಪಟ್ಟ ತೊಳಿಬೇಕಾಗಿತ್ತು ಅದನ್ನ.
ಹೌದು ಹೌದಲ್ಲ.
ಅದಕ್ಕೆ ಮುಂದೆ ಏನ್ ಹೇಳ್ತಾರ ನೋಡ್ರಿ.
ನಡೀಲಿ.
ಮುಗಳ ಮುಚ್ಚಳಕೆ ಬಿದ್ದ ಮಾಡಗೌದಂಗ ತಾಲೆ ಏ ಬಂದ ಅದು ಅಗಸಿ ನಾಲ್ಕು ಕಡಿ, ಅವ್ರ ಗಂಡ್ರ ಪುತ್ರ ಕೆಳಗ ತೆಲಿಯ ಮಾಡಿ, ನಮ್ಮ ಪಾಪ ಮೆರಿತ ಪಾತ್ರದವ್ರ ಜೋಡಿ. ಏ ಮುಚ್ಚಿಟ್ಟ ಬಾಗಿನ ನಮದ ಬಿಚ್ಚಿಟ್ಟಂಗ ಆತ್ರಯವ್ವ.
ಹೌದಲ್ಲ.
ಏ ಹಿಂದ ಉಳ್ದವ್ರು ಹೋಗಬ್ಯಾಡ್ರಿ ಅಗಸಿ ಕಡಿ, ಆದ್ರ ಬತ್ತ ತಿಳಿರೆ ನಿಮ್ಮ ಜೀವಕದಾಡಿ,
ಕಡಿ ಕಡಿಗೆ ಆಗ
ಹೋದ್ರ ಬತ್ತ ತಿಳಿರೆ ನಿಮ್ಮ ಜೀವಕದಾಡಿ.
ನಿಮ್ಮ ಜೋಗ ಕಡಿಗೆ ಆಗ
ಬಂಗಾರ ಬಂಡಿಗೋದ ಬೆಂಕಿ ಹಚ್ಚರ್ಯವ್ವ,
ಹೌದು.
ಪತ್ತಾರ ಪಾರು ಸತ್ರ ಆಸೆ ಮಾಡಿ, ಏ ಮಾತ ಆಗದವ ನಮ್ಮ ಕಡಿ, ಇದು ಉಳಿತ ಊರಾಗಿನ ಯಾರ ಕಡಿ. ಏ ನೀಲಾವತಿ ಒಬ್ಬಕಿ ನಿನ್ನೆ ಬಂದಿದೆಲ್ಲ,
ಹೌದು.
ಏ ಊರೆಲ್ಲ ಓಡಿ ಹೋದ್ರ ಅಕ್ಕಿ ಅಗಸಿ ಬಾಗ್ಲ ತೆರೆದು ನೀಲಾವತಿ
ಕಡಿ ಕಡಿಗೆ ಆಗ
ಅಗಸಿ ಬಾಗ್ಲ ತೆರೆದು ನೀಲಾವತಿ
ಕಡಿಗೆ ಆಗ
ಗರತಿ ನೀಲಾವತಿ ಆರತಿ ಮಾಡಿ ಕಂಬಳಿ ಕೋರಿ ಉಟ್ಟಾಳ ಮಡಿ, ನಡೂರಂದ ನಡೆದಾಡಿ ಶರಣ ಮಾಡಿ, ಜನ ನೋಡ ತಾರ ಏರಿ ಗ್ವಾಡಿ ಹೂಡಿ.
ಮಾಡಿ ನೋಡಿ
ಏ ಅಗಸಿಗೆ ಕಾಲ ಬಿದ್ದ ಕೈಯ ಹಚ್ಚಿದಾಳು,
ಏನ್ ಮಾಡ್ತಾಳ ತಾಯಿ
ಏ ಹಸ್ತರೇಗ ಅಗಸಿಗೆ ಮೂಡಿ ಶರಣ ಮಾಡ್ಲ ಬಾಗ್ಲ ತೆರೆದು ನಾಲ್ಕು.
ನೋಡಿ ಕಡಿಗೆ ಆಗ
ಏನಾತಪ್ಪ ಊರನ ಮಂದಿ ಎಲ್ಲ ಅಂದ್ರು, ಬಾಗಲ್ರೇ ತೆರಿವಾತ ಇಂತಾದ್ರೆ ಹಿಂಗಾಗ್ಯದ ಬೆಂಕಿ ಕೀಲಿ ಬಾಗಿಲ ತೆರಿಕ ದನ ಕರ ಮಂದಿ ಮಕ್ಕಳು ಉಣುದೇಲಿ ತಿನ್ನುದೇಲಿ, ಮತ್ತು ಚತ್ಯಾನ ದುಡುಕಿದ್ರ ಚಂಜಿಕ ಪಗಾರಪ್ಪ.
ಏನಾಯ್ತವ? ಹೌದು, ಏನಂತ? ಹೌದಿಲ್ಲ. ಹೌದು. ಹೌದಿಲ್ಲ. ಹೌದು ಹೌದಿವ.
ಮತ್ ದುಡಿಯವ್ರ ಎಲ್ಲ ಅಗಸಿ ಬಾಕ್ಲೊಳಗ ಬಂದು ಸಿಕ್ಕೊಂಡು ಕೂತಾರ.
ಹಾ, ಹೆಂಗ್ ಮಾಡುದು?
ಏನು ಮನಿ ಮಾರ ಒಳಗ ಮನ್ಯಾಗ ದನ ಕರ ಮಂದಿ ಮಕ್ಕಳೆಲ್ಲ ಹೋಗೋದು, ಹೋದವ್ರ ಆ ಕಡೆ ಬಂದವ್ರ ಈ ಕಡೆ ಎಲ್ಲ ಬಂದ್ ಹಾಕೊಂಡು ಕೂತು.
ಹೌದಾ? ಹೌದು ಹೌದಿವ. ಮುಂದೆ ಏನಾಯ್ತ್ರಿ?
ಅಲ್ಲಿ ಒಂದು ಅಗದಾತು.
ಏನಾಯ್ತು?
ಏನಾತಪ್ಪ ಅಂದ್ರ
ಹ,
ಊರಾನ ಮಂದಿ ಎಲ್ಲ ಚಿಂತೆ ಮಾಡ್ತಾರ.
ಏನಂತ ಮಾಡ್ತಾರೆವ?
ಬರ್ರಿ
ಬರೀ ದೇವ್ರು.
ಬರ್ರಿ ಈಗ.
ಹೌದು ಹುಲಿ.
ಇಲ್ಲಿ ನೆರೆಹಳ್ಳಿ ಗ್ರಾಮದ ಮೈಂದರಿಗೆಯ ಭಕ್ತಾದಿಗಳು ನಮ್ಮೂರ ಜಾತ್ರೆಗೆ ಆಗಮಿಸಿದ್ದಾರೆ. ಶರಣಪ್ಪನ ಕೇಸೂರ ಇವರು ಕೂಡ ಇಲ್ಲಿಯ ವಿದ್ಯಾಶ್ರೀ ಅಕ್ಕ ಅವರಿಗೆ 101 ರೂಪಾಯಿ ಕೊಟ್ಟಿದ್ದಾರೆ. ಸ್ವಂತ ಅವರು ಸ್ವೀಕರಿಸಬೇಕಾಗಿ ವಿನಂತಿ.
ಅದೇ ರೀತಿಯಾಗಿ ಶರಣಪ್ಪ ಕಾಕ ಅವರು ಕೇಸೂರ ಸಾಕಿನ ನಮ್ಮ ಮೈಂದಿ ಗ್ರಾಮದವರು ಹಿರಿಯರಾದಂಥವ್ರು, ಊರಿನ ಹಿರಿಯರಾದಂಥವ್ರು 101 ರೂಪಾಯಿ ಕೊಟ್ಟಿದ್ದಾರೆ. ಅವರಿಗೆ ಆದರೂ ತುಂಬ ಆಭಾರಿಯಾಗಿದ್ದೀನಿ.
ಹಾ ಹಾ
ಆಯ್ತಾಯ್ತ್ರಿ,
ಹಾ ಹಾ ಮೊದಲ ಹೇಳಿ.
ಆಯ್ತ್ರಿ, ಹಂಗ ಮಾಡೋಣ್ರಿ. ಇರ್ಲಿ ಬೇಕಾ?
ಹಾ ಹಾ ಹಾ
ಯಾಕಂದ್ರೆ ನೋಡು, ಬರೇ ನಾವು ಹಾಡ್ಕೋತ ನಿಂತಾಗ ನಮ್ಮ ಹಾದಿ ಕಾಯ್ಕೋತ ನಿಂದಿರ್ಬೇಕಾದ್ರೆ ಅವ್ರಿಗೆ ಮಾಲಿ ಯಾರೋ ಪರೂರಿಗೆ ಹೋಗೋರು ಇರ್ತಾರ, ಒಂದು ಏನೋ ಒಂದು ಅವ್ರ ಅಭಿಮಾನಿ ಅಂತೇಳಿ ಒಂದು 150 ಕೊಟ್ಟು ಹೋಗೋರು ಇರ್ತಾರೆ.
ಹೌದು ಹೌದು ಹೌದು, ಮನೆಗೆ ಹರ್ಕೊಂಡ್ಬಿಡ್ತಾರೆ.
ನಮ್ಮ ಹಾಡು ಮುಗಿಬೇಕಾದ್ರೆ ಇಂತಿಷ್ಟು ಇಂತಿಷ್ಟು ಟೈಮ್ ಇಲ್ಲ, ನಿಮಿಷ ಇಲ್ಲ, ಲೆಕ್ಕ ಇಲ್ಲ.
ಇಲ್ಲಿ ಇಲ್ಲಿ.